ತಾನೇ ಪನ್ನೋಡ್, just that we are happy.
ಮತ್ತೆ ಇಡೀ ಜೋಡಿ ಬಗ್ಗೆ ಮಾತಾಡೋದಾದ್ರೆ ನಿಮ್ಗೆ ಯಾವ ತರ ವಿಚಾರ ಇತ್ತು?
ತುಂಬಾ ಖುಷಿ ಆಗ್ತಾ ಇದೆ.
ತುಂಬ ಖುಷಿ ಆಗ್ತಾ ಇದೆ.
I think ತುಂಬಾ ಖುಷಿ ಆಗ್ತಾ ಇದೆ. And they make a very, very good pair. So he's a very simple boy and Sonal is as simple as he wants her to be. So I think they make a very good pair. God bless them ಅಂತ ಹೇಳ್ತೀನಿ. And ತುಂಬಾ ಚೆನ್ನಾಗಿರ್ಲಿ, ಸುಖವಾಗಿ ಬಾಳ್ಲಿ ಅಂತ ಹೇಳ್ತಾ ಇದ್ದೀನಿ. Thank you.
We are very happy to get Tarun with the son in law.
Tarun ಅವ್ರ ಬಗ್ಗೆ ಹೇಳೋದಾದ್ರೆ?
ಅದು ಬಿಗಿನಿಂಗ್ ಅಲ್ಲ, ಅದು ಅಷ್ಟು ಕಷ್ಟ ಹೇಳಿ ಮಾಡಿದ್ರಿಂದ ಈ ಲೆವೆಲ್ಗೆ ಬರ್ಲಿಕ್ಕೆ ಕಾರಣನೇ ಅದು. ಅದೇ 2000.
Thank you very much.
Okay ಮಾ, thanks.
ಸ್ವಲ್ಪ ಬೇಗ ಹೋಗ್ಬೇಕು ನಿಮ್ಗೆ ಬಿಟ್ಟಿದ್ದು. ಜೊತೆಯಾಗಿ ನಿಮ್ಮ ಒಡನಾಟ ಇದೆ. ಸೊ ಲವ್ ಸ್ಟೋರಿ ನಿಮ್ಗೆ ಫಸ್ಟ್ ಗೊತ್ತಿತ್ತು, ಆದ್ರೆ ಇಲ್ಲಿ ತನಕ ಬಿಟ್ಕೊಟ್ಟಿಲ್ಲ.
ಅಲ್ಲ, ನಾನು ರಾಬರ್ಟ್ ಅಲ್ಲಿ ಇರೋದು ಅಂದ್ರೆ ಭಾಷೆ ಹೇಳ್ತಾ ಇರೋದು ಗೊತ್ತಿತ್ತು ಅಷ್ಟೇನೆ. ಇವ್ರು ಅಧಿಕೃತವಾಗಿ ರಾಬರ್ಟ್ ಟೈಮಲ್ಲಿ ಇರಲಿಲ್ಲ, ಬಟ್ ಕಾಟೇರ ಟೈಮಲ್ಲಿ ಆಗಿದೆ. ಸೊ ಅವಾಗ ನಾವು ನಮ್ಮ ಸಿನಿಮಾ ಅಲ್ವಾ, ಸೊ ಆ ಟೈಮಲ್ಲಿ ಆಗಿರೋದು ನಮಗೂ ಖುಷಿ. ಎಲ್ಲ ನಮ್ಮ ಎಡಿಟಿಂಗ್ ಟೇಬಲಲ್ಲೇ ಆಲ್ಮೋಸ್ಟ್ ಫೋನು ಅದು ಇದೆಲ್ಲ ಆಗಿದೆ. ನಾವು ಅಲ್ಲೇ ಎಡಿಟಿಂಗ್ ಮಾಡ್ತಿದ್ವಿ, ನಮಗೂ ಗೊತ್ತಿರಲಿಲ್ಲ. ಆಮೇಲೆ ಕೇಳಿ ನಮಗೂ ಶಾಕ್ ಆಯಿತು. ಸೊ ಒಳ್ಳೆ ಪೇರ್ ಆ್ಯಕ್ಚುಲಿ. ಸಿನಿಮಾ ಅದು ನಮ್ಮ ನಿರ್ದೇಶಕರು ಒಂದು ಒಳ್ಳೆ ಜೋಡಿ ಜೊತೆ ಮದುವೆ ಆಗ್ತಿರೋದು ನನಗೆ ತುಂಬ ಖುಷಿ ಇದೆ. ಮದುವೆ ಚೆನ್ನಾಗಿ ಇರಲಿ, ಯಾಕಂದ್ರೆ ನಾವು ಮದುವೆ ಆದವರು, ನಮ್ಮ ಅನುಭವ ಇದೆ. ಚೆನ್ನಾಗಲಿ, 100 ವರ್ಷ ಹೀಗೆ ಜೊತೆಯಾಗಿ ಬಾಳಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
Sir, Tarun sir ನೀವು
ಮದುವೆ ಆಗಿ ಅಂತ ಇಲ್ಲೂ ಸಿನಿಮಾ ತಂದ್ಬಿಟ್ಟಿದ್ದಾರೆ. ಆಕ್ಚುಲಿ ಯಾವ್ದು ಅವಾರ್ಡ್ ಇವೆಂಟ್
ಅದೇ ಅವ್ರದ್ದು ಕ್ರಿಯೇಟಿವಿಟಿ. ನಾನು ಮಾತಾಡ್ತೀನಿ ಸರ್, ನಿಮ್ಮ ಸಿನಿಮಾಗಳೆಲ್ಲ ಕ್ರಿಯೇಟಿವಿಟಿ ಮತ್ತು ಬೇರೆ ಕ್ರಿಯೇಟಿವ್ ಹೆಡ್ ಆಗಿ ಮಾಡ್ತಾ ಇದ್ರಿ, ನಿಮ್ಮ ಸಿನಿಮಾ ಹೇಗಿರುತ್ತೆ ಅಂತ ನಾನು ರೇಗ್ತಾ ಇದ್ದೆ. ಅವ್ರು ನೋಡಿದ್ರೆ ಎಷ್ಟು ಸ್ಪೆಷಲ್ ಆಗಿರುತ್ತೆ ಅಂತ. ಅವ್ರ ವೆಡ್ಡಿಂಗ್ ಫೋಟೋಶೂಟು ನೋಡಿದ್ರಿ ನೀವು ಥಿಯೇಟ್ರಲ್ಲಿ, ಅಷ್ಟು ಯುನಿಕ್ ಆಗಿತ್ತು. ಮತ್ತು ಈಗ ಒಂಥರ ಪ್ರೀಮಿಯರ್ ಶೋ, ರೆಡ್ ಕಾರ್ಪೆಟ್ ಅಥವಾ ಫಿಲ್ಮ್ ಫೇರ್ ಆ ಥರದ ಅವಾರ್ಡ್ ಥರ ಒಂದು ಸ್ಟೈಲಲ್ಲಿ ಮಾಡಿದ್ದಾರೆ. ಅಂದರೆ ಕ್ರಿಯೇಟರ್ ಎಲ್ಲಿದ್ರು ಒಂದು ಅವರು ಚಾಣಾಕ್ಷತನ ತೋರಿಸ್ತಾರೆ. ಇದು ನೋಡ್ತಾ ಇದ್ರೆ ತುಂಬ ಖುಷಿ ಆಯಿತು. ಒಳ್ಳೇದಾಗ್ಲಿ. ನೀನು ಕೇಳ್ತಿದ್ದಲ್ಲ,
ಅಲ್ಲ ಸರ್, ಈಗ ತರುಣ್ ಸರ್ ಜೊತೆ ತುಂಬಾ ಕತೆಗಳನ್ನ ಡಿಸ್ಕಸ್ ಮಾಡಿದ್ದೀರಾ. ಆ ಒಂದ್ ಮೂಮೆಂಟ್ ಅಲ್ಲಿ ಯಾವತ್ತಾದ್ರೂ ನಿಮ್ಗೆ ಲವ್ ಸ್ಟೋರಿ ಹೇಳಿದ್ರ?
ಅವ್ರ ಲವ್ ಸ್ಟೋರಿ ಕಾಲೇಜ್ ಟೈಮಲ್ಲಿ ಫನ್ ಲವ್ ಸ್ಟೋರಿ ಆ ಥರದ್ದೇ ಹೇಳಿದ್ದು. ಸೀರಿಯಸ್ ಏನು ಇರಲಿಲ್ಲ ಯಾವ, ಸುಮ್ಮನೆ ಕಾಲೇಜ್ ಟೈಮಲ್ಲಿ ಹೇಳಿದ್ ಬಿಟ್ರೆ.
ಓಕೆ ಓಕೆ
ಇದನ್ನ ಅಂದ್ರೆ ಸುಮ್ಮನೆ ಫನ್ಗಳು ಕಾಲೇಜ್ ಟೈಮಲ್ಲಿ.
ಏ ಮತ್ತೆ ಏನೇ ಕೇಳ್ಬಿಟ್ಟಿರ ತಡ್ರಿ.
ಏ ನೀವು ಏನೋ
ಅಲ್ಲ, ಅವೆಲ್ಲ ನಾವು ಮಾಡಿರ್ತೀವಿ ಆ ಥರ, ಈ ಥರ ಆ ಥರದ್ದು ಕೇಳ್ತಾ ಇದ್ವಿ ಅಷ್ಟೇ.
ಎಸ್,
ಅವರು ಅವ್ರ ಫ್ರೆಂಡ್ಸ್ದು ಆ ಥರ ಅಷ್ಟೇ. ಇನ್ನೇನು ಹೇಳು.
ಇನ್ನೇನಿಲ್ಲ ಸರ್. ಎಸ್, ಭಾಳ ಖುಷಿ ಆಯ್ತು ಇವತ್ತು ಮದುವೆಗೆ ಬಂದು. ಬಟ್ ಒಂದು ಖುಷಿ ಏನಂದ್ರೆ, ಇಷ್ಟು ದಿನ ಎಲ್ಲ ಹೀರೋ ಹೀರೋಯಿನ್ಗಳು ಲವ್ ಮಾಡಿ ಮದುವೆ ಆಗೋದು ನೋಡಿದ್ವಿ. ಫಸ್ಟ್ ಟೈಮ್ ಹೊಸ ಅಲೆ ಸ್ಟಾರ್ಟ್ ಆಗಿದೆ, ಡೈರೆಕ್ಟ್ರು ಹೀರೋಯಿನ್ ಮದುವೆ ಆಗ್ತಾ ಇದ್ದಾರೆ. ಅವ್ರ ಬದುಕು ಬಂಗಾರ ಆಗ್ಲಿ, ಒಳ್ಳೇದಾಗ್ಲಿ, ಆಲ್ the best.
ಏನ್ ಊರಾಗಿಲ್ದ ನಾವೇ ಮನುಷ್ಯರ ಥರ ಕಾಣಲ್ವ ಡೈರೆಕ್ಟರ್?
ಏ ನೀವು ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆ ಲವ್ ಮಾಡಿದ್ರಿ ಸರ್?
ಈ ಉಪೇಂದ್ರ ಸರ್ ಆಗಿಲ್ವಾ? ಉಪೇಂದ್ರ ಸರ್ ಲವ್ ಮ್ಯಾರೇಜ್ ತಾನೆ, ಡೈರೆಕ್ಟರ್ ತಾನೆ ಅವರು.
ಆಯ್ತು ಆಯ್ತು, ಅವರು ಹೀರೋನು ಕೂಡ ಅಲ್ಲ, ಅದನ್ನ ಹೇಳ್ತೀವಿ, ಇರ್ಲಿ ಬಿಡ.
ಹೀರೋ ಆದ್ಮೇಲೆ ಆಗಿದ್ದಲ್ವಾ ಸರ್?
ಯಾರು ಸರ್, ಯಾರು ಡೈರೆಕ್ಟರ್ ಆಗಿದ್ದು ಇದಕ್ಕೆ ಮುಂಚೆ?
ತುಂಬಾ ಖುಷಿ ಆಗ್ತಿದೆ. ರಾಬರ್ಟ್ ಅಲ್ಲಿ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ರು. ಖುಷಿಯಾಗಿದ್ದು ಏನಕ್ಕೆ ಅಂತಂದ್ರೆ ಆಮಂತ್ರಣ ಪತ್ರಿಕೆ ಏನಿದೆ ಅದನ್ನ ನೋಡಿದಾಗ ತುಂಬಾ ಹೆಮ್ಮೆ ಅನ್ನಿಸ್ತು. ಯಾಕೆಂದ್ರೆ ನಾನೊಬ್ಬ ರೈತರ ಮಗ ಆಗಿ ಅದರಲ್ಲಿ ಏನು ಬೀಜಗಳನ್ನೆಲ್ಲ ಹಾಕಿ ಕೊಟ್ಟರು, ಅದು ಪರಿಸರ ಸ್ನೇಹಿ ಆಮಂತ್ರಣ ಪತ್ರಿಕೆ ಆಗಿತ್ತು. ಅದು ನನಗೆ ತುಂಬಾ ವಿಶೇಷ ಅಂತ ಅನಿಸ್ತು. ತುಂಬಾ ಖುಷಿ ಆಗುತ್ತೆ. ಇಬ್ಬರ ಜೊತೆನೂ ವರ್ಕ್ ಮಾಡಿದ್ದೀನಿ. ಸೋನಲ್ ಮೇಡಮ್ ಜೊತೆ ಗರಡಿ, ತರುಣ್ ಸರ್ ಜೊತೆ ರಾಬರ್ಟು, ಇಬ್ಬರ ಜೊತೆ ವರ್ಕ್ ಮಾಡೋದ್ರಿಂದ ಇಬ್ರು ತುಂಬಾ ಖುಷಿ ಆಗುತ್ತೆ. ಅವರಿಬ್ರು ಜೋಡಿಯಾಗಿ ಈಗ ಜೀವನ ಹಂಚ್ಕೊಂತಿರೋದು. ಅವ್ರ ಜೀವನ 100 ಕಾಲ ಸುಖವಾಗಿರ್ಲಿ ಅಂತ ಎಲ್ಲರ ಪರವಾಗಿ ನಾನು ಕೂಡ ಕೇಳ್ಕೊತೀನಿ. Thank you, thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.